ಹಾಯ್ ಎಲ್ರಿಗೂ, Asharvi Vlog in Kannada ಚಾನಲ್ನಲ್ಲಿ ನಾನಿವತ್ತೊಂದು ಸಾಫ್ಟ್ ಆದ ದೋಸೆ ರೆಸಿಪಿಗೆ ಬಂದಿದ್ದೇನೆ. ಇದಕ್ಕೆ ಬೇಳೆಕಾಳು ಏನು ಹಾಕದೆ ಮಾಡಿರುವಂಥದ್ದು. ಇಲ್ಲಿ ನಾನು ನೋಡಿ ಈ ಬೂದು ಕುಂಬಳಕಾಯಿಯನ್ನು ಬಳಸಿ ಈ ದೋಸೆಯನ್ನು ಮಾಡಿದ್ದು. ನಾನಿಷ್ಟು ದೊಡ್ಡ ಬೂದು ಕುಂಬಳಕಾಯಿಯನ್ನು ತಗೊಂಡಿದ್ದೇನೆ. ಇದನ್ನು ಹೋಳು ರೀತಿ ನಿಮಗೆ ಹೇಳಬೇಕಂದ್ರೆ ಒಂದು 3 ಕಪ್ಪಷ್ಟು ಹೋಳಾಗ್ತದೆ ಇದರಲ್ಲಿ. ಇಷ್ಟು ಬೂದು ಕುಂಬಳಕಾಯಿಯನ್ನು ತಗೊಂಡಿದ್ದೇನೆ. ಇದಕ್ಕೆ ನಾನು ಅಕ್ಕಿಯನ್ನು
ಈ ಕುರ್ತೆ ಅಳತೆಯಲ್ಲಿ ನಾನು 4 ಗ್ಲಾಸಷ್ಟು ತಗೊಳ್ತೇನೆ. ಅಂದರೆ
4 ಗ್ಲಾಸಷ್ಟು ಅಕ್ಕಿಯನ್ನು ಹಾಕಿದ್ದೇನೆ. ನಿಮ್ಗೆ ಇದು ಸಹ ಗೊತ್ತಾಗೋದಿಲ್ಲ ಅಂತ ಇದ್ದರೆ ಒಂದು 2.5 ಕಪ್ಪಷ್ಟು ಅಕ್ಕಿಯನ್ನು ಇಲ್ಲಿ ನಾನು ಸೇರಿಸ್ಕೊಂಡಿದ್ದೇನೆ. 2.5 ಕಪ್ ಅಕ್ಕಿಗೆ ಒಂದು 3 ಕಪ್ಪಷ್ಟು ಈ ಕುಂಬಳಕಾಯಿ ಹೋಳನ್ನು ತಗೊಂಡಿದ್ದೇನೆ. ಈಗ ಈ ಅಕ್ಕಿಯನ್ನೆಲ್ಲ ಹಾಕೊಂಡಾದ ನಂತರ ಇದಕ್ಕೆ ನೀರನ್ನು ಸೇರಿಸ್ಕೊಂಡು ಚೆನ್ನಾಗಿ ನೀವು ತೊಳ್ಕೊಳ್ಬೇಕು. ನಾನಿಲ್ಲಿ ಒಂದು 2ರಿಂದ 3 ಸತಿ ಈ ಅಕ್ಕಿಯನ್ನು ಚೆನ್ನಾಗಿ ಇಲ್ಲಿ ತೊಳೆದು ತಗೊಳ್ತಾ ಇದ್ದೇನೆ. ಇದನ್ನು ಚೆನ್ನಾಗಿ ತೊಳೆದಾದ ನಂತರ ಇದಕ್ಕೆ ಮುಳುಗುವಷ್ಟು ನೀರನ್ನು ಸೇರಿಸಿಕೊಂಡು ನಾವು ಇದನ್ನು ನೆನೆಯಲಿಕ್ಕೆ ಬಿಡಬೇಕು. ಇದಕ್ಕೆ ನೀವು ಬೇಕಂದರೆ 1 ಚಮಚದಷ್ಟು ಅಥವಾ 2 ಚಮಚದಷ್ಟು ಮೆಂತೆ ಕಾಳನ್ನು ಸೇರಿಸ್ಕೊಳ್ಬೋದು. ನಾನಿಲ್ಲಿ ಕಾಳು ವಸ್ತು ಏನು ಹಾಕಲಿಲ್ಲ. ನಿಮಗೆ ಇನ್ನೂ ಪರಿಮಳ ಬೇಕಂದರೆ ನೀವು ಮೆಂತೆಯನ್ನು ಸೇರಿಸ್ಕೊಂಡು ನೆನೆಸಿಟ್ಕೊಳ್ಬೋದು. ಇದನ್ನು ಈಗ ಚೆನ್ನಾಗಿ ಒಂದು 5ರಿಂದ 6 ಗಂಟೆಯಷ್ಟು ಹೊತ್ತು ನಾವು ಚೆನ್ನಾಗಿ ನೆನೆಸ್ಕೊಳ್ಬೇಕು. ಈಗ ನೋಡಿ, ಇದು ಚೆನ್ನಾಗಿ ನೆಂದಿದೆ. ಈ ಬೆಳ್ತಿಗೆ ಅಕ್ಕಿ ನಾನು ದೋಸೆ ಅಕ್ಕಿಯನ್ನು ತಕ್ಕೊಂಡದ್ದು. ನೀವು ಇದರ ಬದಲು ಮಾಮೂಲಾಗಿ ನಮಗೆ ಸೊಸೈಟಿಯಲ್ಲೆಲ್ಲ ಸಿಗ್ತದಲ್ಲ, ಆ ಅಕ್ಕಿಯನ್ನು ಕೂಡ ನೀವು ಬಳಸ್ಕೊಳ್ಬೋದು. ಈಗ ಈ ಕುಂಬಳಕಾಯಿಯನ್ನು ನಾನು ಹೋಳಾಗಿ ತಕ್ಕೊಂಡು ಬಂದಿದ್ದೇನೆ. ನೋಡಿ, ನಾನಿಲ್ಲಿ ತೆಳ್ಳಗೆ ಕಟ್ ಮಾಡ್ಕೊಂಡು ಬಂದಿದ್ದೇನೆ, ಅಂದರೆ ಬೇಗ ನಯವಾಗಿ ನಮಗೆ ಅದು ಸಿಗ್ತದೆ ಅಂತ. ಇದನ್ನು ಈ ಹೋಳನ್ನು ಮೊದಲಿಗೆ ನಾವು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನೀರು ಹಾಕದೇನೆ ರುಬ್ಕೊಳ್ಬೇಕು. ನಮಗೆ ಅಕ್ಕಿ ರುಬ್ಬಲಿಕ್ಕೆ ಕೂಡ ಇದೇ ರಸ ಸಾಕಾಗ್ತದೆ, ಕುಂಬಳಕಾಯಿ ಇದರದ್ದು ರಸ ಹೋಳಿದು. ಇದಕ್ಕೆ ಬೇರೆ ನೀರೇನು ಬೇಕಾಗೋದಿಲ್ಲ. ನಾನು ಇದರಲ್ಲಿ ಒಂದು ಅರ್ಧದಷ್ಟು ತಕ್ಕೊಂಡು ಮೊದಲಿಗೆ ಸ್ವಲ್ಪ ಅಕ್ಕಿಯನ್ನು ಹಾಕ್ಕೊಂಡು ಈ ಮಿಕ್ಸಿ ಜಾರಿಗೆ ಅಕ್ಕಿಯನ್ನು ಹಾಕ್ಕೊಂಡು ಚೆನ್ನಾಗಿ ನೈಸಾಗಿ ರುಬ್ಬಿ ತಕ್ಕೊಂಡು ಬರ್ತಾ ಇದ್ದೇನೆ. ಇದನ್ನು ನೈಸಾಗಿ ರುಬ್ಬಿ ಆದ ನಂತರ ಇದನ್ನು ಒಂದು ಬೌಲಿಗೆ ಶಿಫ್ಟ್ ಮಾಡ್ತಾ ಇದ್ದೇನೆ. ಅದಾದ ನಂತರ ನಾನು ಮೊದಲಿಗೆ ಏನು ರುಬ್ಬಿಟ್ಟಿದ್ದೆ ಕುಂಬಳಕಾಯಿ ರಸ, ಅದನ್ನು ವಾಪಸ್ ಇದಕ್ಕೆ ಸೇರಿಸಿಕೊಂಡು ಉಳಿದಿರುವ ಅಕ್ಕಿಯನ್ನು ಕೂಡ ಹಾಕಿಕೊಂಡು ಚೆನ್ನಾಗಿ ನೈಸಾಗಿ ಅದನ್ನು ಕೂಡ ರುಬ್ಕೊಳ್ಬೇಕು. ಈಗ ಇದಕ್ಕೆ ನಾವು ರುಚಿಗೆ 1 ಚಮಚದಷ್ಟು ಇಲ್ಲಿ ಉಪ್ಪನ್ನು ಸೇರಿಸ್ಕೊಳ್ಬೇಕು. ನಾನಿಲ್ಲಿ ಚಿಕ್ಕ ಚಮಚದಲ್ಲಿ ಹಾಕಿರೋದ್ರಿಂದ 1.5 ಚಮಚ ಹಾಕ್ಕೊಂಡಿದ್ದೇನೆ. ನೀವು ದೊಡ್ಡ ಚಮಚ ಆಗಿದ್ದರೆ 1 ಚಮಚ ಉಪ್ಪು ಹಾಕಿದರೆ ಸಾಕಾಗ್ತದೆ. ಇದನ್ನು ಕೂಡ ಚೆನ್ನಾಗಿ ನೈಸಾಗಿ ನಾನು ರುಬ್ಬಿ ತಂದಾಯಿತು. ಇದು ಮೊದಲಿಗೆ ನಾನೇನು ರುಬ್ಬಿಟ್ಟಿದ್ದೆ ಅದಕ್ಕೆ ಸೇರಿಸ್ತಾ ಇದ್ದೇನೆ.
ಇದನ್ನು ಇನ್ನು ಚೆನ್ನಾಗಿ ಒಂದು ಸತಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ ಯಾವ ರೀತಿ ಇದೆ ಈ ಹಿಟ್ಟಿನ ಹದ ಅಂತ ಅಂದರೆ ತೆಳ್ಳಗೆನೇ ಇರಲಿ, ತುಂಬ ದಪ್ಪ ಏನು ಬೇಕಾಗೋದಿಲ್ಲ. ಇದನ್ನು ಮುಚ್ಚಿಟ್ಟು ನಾವು ಇಡೀ ರಾತ್ರಿ ಹಾಗೇ ಬಿಡಬೇಕು ಹುಳಿ ಬರಲಿಕ್ಕೆ. ಇವಾಗ ನೋಡಿ ನಾನು ಬೆಳಿಗ್ಗೆ ತೋರಿಸ್ತಾ ಇರೋದು ಈ ಹಿಟ್ಟು ಹೇಗೆ ಬಂದಿದೆ ನೋಡಿ. ಚೆನ್ನಾಗಿ ನಾವು ಉದ್ದಿನ ಬೇಳೆಲ್ಲ ಹಾಕಿದಾಗ ಯಾವ ರೀತಿ ಇರ್ತದೆ ಆ ರೀತಿ ಹಿಟ್ಟು ಹುದುಗಿ ಬಂದಿದೆ ನೋಡಿ. ಚೆನ್ನಾಗಿ ಇದನ್ನು ಒಂದು ಸತಿ ಮಿಕ್ಸ್ ಮಾಡಿಕೊಂಡು ನಾವು ಅದಾದ ನಂತರ ದೋಸೆಯನ್ನು ಮಾಡಬೇಕು. ತುಂಬ ಟೇಸ್ಟಾಗಿ ಚೆನ್ನಾಗಿರ್ತದೆ. ಯಾರಾದರೂ ಈ ವಿಡಿಯೋ ಇಷ್ಟಪಟ್ಟಿದ್ದರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ. ಈಗ ನಾನು ಗ್ಯಾಸ್ ಆನ್ ಮಾಡಿಕೊಂಡು ದೋಸೆ ಕಾವಲಿಯನ್ನು ಇಟ್ಟಿದ್ದೇನೆ ನೋಡಿ. ಇದನ್ನು ಈಗ ಚೆನ್ನಾಗಿ ಬಿಸಿ ಮಾಡಿಕೊಳ್ಬೇಕು. ನಾನಿಲ್ಲೀಗ ಸ್ವಲ್ಪ ತುಪ್ಪವನ್ನು ಸವರ್ತಾ ಇದ್ದೇನೆ. ನಾವು ತುಪ್ಪ ಹಾಕಿ ಮಾಡಿದರೆ ತುಂಬ ಪರಿಮಳ ಚೆನ್ನಾಗಿರ್ತದೆ ದೋಸೆದು. ಈಗ ನೋಡಿ ನಾನು ದೋಸೆ ಹಿಟ್ಟು ಮಾಡಿದ್ದೆಲ್ಲ ಅದರಲ್ಲಿ ಈ ರೀತಿ ಸೌಟಿಂದ ತಕ್ಕೊಂಡು ಸ್ವಲ್ಪ ಸ್ಪ್ರೆಡ್ ಮಾಡ್ತಾ ಇದ್ದೇನೆ. ಎಷ್ಟು ಚೆನ್ನಾಗಿ ಉದ್ದಿನ ದೋಸೆಯ ರೀತಿ ಕಣ್ಣು ಬೀಳ್ತಾ ಉಂಟು ನೋಡಿ. ತುಂಬ ಪರಿಮಳ ಕೂಡ ಆಗ್ತದೆ ಈ ಕುಂಬಳಕಾಯಿ ಹೋಳಲ್ಲಿ ನಾವು ದೋಸೆಯನ್ನು ಮಾಡಿದರೆ. ಈಗ ಇದನ್ನು ಒಂದು 2 ಸೆಕೆಂಡ್ಗಳ ಕಾಲ ಇದನ್ನು ಚೆನ್ನಾಗಿ ಬೇಯಿಸಿ ಆನಂತರ ಇದಕ್ಕೆ ಮೇಲಿಂದ ನಾನಿಲ್ಲಿ ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಏನು ಬೇಕಾದರೂ ಹಾಕ್ಕೊಳ್ಬೋದು. ನಾನಿಲ್ಲಿ ತುಪ್ಪವನ್ನು ಹಾಕ್ಕೊಂಡು ಚೆನ್ನಾಗಿ ಸ್ಪ್ರೆಡ್ ಮಾಡಿಕೊಂಡು ಇದನ್ನು ಇನ್ನೊಂದು ಸೈಡು ತಿರುಗಿಸಿ ಕಾಯಿಸ್ತಾ ಇದ್ದೇನೆ. ಇದೇ ರೀತಿ ನೀವು ಕೂಡ ಒಂದು ಸತಿ ಟ್ರೈ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಯವರಿಗೆಲ್ಲ ಶೇರ್ ಮಾಡಿ. ಹಾಗೆ ಫಸ್ಟ್ ಟೈಮ್ ಯಾರಾದರೂ ನನ್ನ ವಿಡಿಯೋವನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಾನೀಗ ಇನ್ನೊಂದು ಸತಿ ದೋಸೆ ಮಾಡೋದನ್ನು ತೋರಿಸ್ತೇನೆ ನೋಡಿ ಎಷ್ಟು ಚೆನ್ನಾಗಿ ಬರ್ತದೆ, ಎದ್ದು ಕೂಡ ಬರ್ತದೆ. ಅಂದರೆ ಸಟ್ಟುಗದಲ್ಲಿ ಬೇಗ ನಿಮಗೆ ತೆಗಿಲಿಕ್ಕೆ ಬರ್ತದೆ, ಏನು ಅಂಟುದಿಲ್ಲ ಕಾವಲಿಗೆಲ್ಲ. ಇವಾಗ ಇನ್ನೊಂದು ದೋಸೆ ಕೂಡ ರೆಡಿ ಆಯಿತು. ಇದಕ್ಕೂ ಕೂಡ ಮೇಲಿಂದ ತುಪ್ಪ ಸವರಿ ನಾನು ಸ್ಪ್ರೆಡ್ ಮಾಡ್ತಾ ಇದ್ದೇನೆ.
ಹೀಗೆ ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ ನೋಡಿ ಎಷ್ಟು ಚೆನ್ನಾಗಿ ಬರ್ತದೆ ಈ ದೋಸೆ ಅಂತ. ಹಾಗೆ ಇದ್ರ ಜೊತೆ ನಾನು ಮೆಂತೆಕಾಳು ಹಾಕಿ ಕೂಡ ಇನ್ನೊಂದು ಸತಿ ಮಾಡಿ ತೋರಿಸ್ತೇನೆ. ಎಷ್ಟು ಸಾಫ್ಟಾಗಿ ಬಂದಿದೆ ನೋಡಿ. ಕಟ್ ಮಾಡುವಾಗ ಚೆನ್ನಾಗಿ ಕಟ್ಟು ಕೂಡ ಆಗ್ತದೆ, ತುಂಬ ಸಾಫ್ಟಾಗಿ ಬಂದಿದೆ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. Thank you for watching.